ಇದು ಹಾಸನದ ವಿಜೇತ ಅಭ್ಯರ್ಥಿ, ಈಗ ನೂತನ ಸಂಸದರಾಗಿ ಆಯ್ಕೆಯಾಗಿರುವಂಥ ಶ್ರೇಯಸ್ ಪಟೇಲ್ ಅವರ ಮಾತು. ಹಾಸನದಲ್ಲಿ ಬಹಳ ದೊಡ್ಡ ಮಟ್ಟದ ಜಿದ್ದಾಜಿದ್ದಿ ಇತ್ತು. ಹಾಸನದಲ್ಲಿ ಅನೇಕ ರೀತಿಯ ಘಟನಾವಳಿಗಳು ನಡೀತಾ ಹೋಯಿತು. ಇಪ್ಪತ್ತೈದು ವರ್ಷಗಳ ಬಳಿಕ congress ಪಾರುಪತ್ಯವನ್ನು ಮೆರೆದಿದೆ ಹಾಸನದಲ್ಲಿ. ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಅವರನ್ನು ಸೋಲಿಸುವ ಮೂಲಕ ಶ್ರೇಯಸ್ ಪಟೇಲ್ ಸಂಸದರಾಗಿ ಆಯ್ಕೆಯಾಗಿದ್ದಾರೆ. ಹಾಸನದ ಜನತೆ ಶ್ರೇಯಸ್ ಪಟೇಲ್ಗೆ ಆಶೀರ್ವಾದ ಮಾಡಿದ್ದಾರೆ. ಅದರ ಮೂಲಕ ಎಲ್ಲೊಂದು ಕಡೆ ಅನೇಕ ಪ್ರಕರಣಗಳಿದೆ. ಪ್ರಜ್ವಲ್ ರೇವಣ್ಣ ವಿರುದ್ಧ ಅತ್ಯಾಚಾರದಂಥ, ಲೈಂಗಿಕ ದೌರ್ಜನ್ಯದಂಥ ಗಂಭೀರ ಸ್ವರೂಪದ ಆರೋಪಗಳಿದ್ದಾವೆ. ಸದ್ಯ ಎಸ್ ಐ ಟಿ ಕಸ್ಟಡಿಯಲ್ಲಿರುವಂಥ ಪ್ರಜ್ವಲ್ ರೇವಣ್ಣ ರೇವಣ್ಣ ಸೋಲನ್ನ ಅನುಭವಿಸಿದ್ದಾರೆ. ಒಂದು ಕಡೆ ಕಾನೂನಿನ ಕುಣಿಕೆ ಬಿಗಿ ಆಗ್ತಾ ಹೋಗ್ತಾ ಇದ್ದಾರೆ, ಇನ್ನೊಂದು ಕಡೆ ಚುನಾವಣೆಯಲ್ಲೂ ಕೂಡ ಸೋಲಿನ ಕಹಿ ರುಚಿ ಹಾಸನ ಜನತೆ ಪ್ರಜ್ವಲ್ ರೇವಣ್ಣಗೆ ತೋರಿಸಿದ್ದಾರೆ. ಇಪ್ಪತ್ತೈದು ವರ್ಷಗಳ ಹಿಂದೆ ಪುಟ್ಟಸ್ವಾಮೇಗೌಡರು ಪುಟ್ಟಸ್ವಾಮೇಗೌಡರು ಹಾಗೂ ದೇವೇಗೌಡರು ಸಮಕಾಲೀನ ರಾಜಕಾರಣಿಗಳು, ಸಮಕಾಲೀನ ರಾಜಕಾರಣಿಗಳಾಗಿದ್ದರು, ಸಮಕಾಲೀನ ವ್ಯಕ್ತಿಗಳಾಗಿದ್ದರು. ತೊಂಬತ್ತೊಂಬತ್ತರಲ್ಲಿ ಪುಟ್ಟಸ್ವಾಮೇಗೌಡರು ದೇವೇಗೌಡರನ್ನ ಮಣಿಸುವ ಮೂಲಕ ಅದು ಕೂಡ ಪ್ರಧಾನಮಂತ್ರಿಯಾಗಿದ್ದರು. ಪ್ರಧಾನಮಂತ್ರಿಯಾಗಿ ಕೆಳಗಿಳಿದಂಥ ದೇವೇಗೌಡರಿಗೆ ಸೋಲಿನ ರುಚಿ ತೋರಿಸಿದ್ದು ಇದೇ ಶ್ರೇಯಸ್ ಪಟೇಲ್ ಅವರ ತಾತ ಪುಟ್ಟಸ್ವಾಮೇಗೌಡರು. ಆದರೆ ಇದೀಗ ಅವರ ಮೊಮ್ಮಗ ದೇವೇಗೌಡರ ಮೊಮ್ಮಗನಿಗೆ ಸೋಲಿನ ರುಚಿಯನ್ನ ತೋರಿಸಿದ್ದಾರೆ. ಇದೇ ರಾಜಕಾರಣ ಅಂತ ಅನ್ಸುತ್ತೆ. ರಾಜಕಾರಣ ಒಂದು ರೀತಿ ಕಾಲಚಕ್ರ ಇದ್ದ ಇದ್ದ ಹಾಗೆ ಇಪ್ಪತ್ತೈದು ವರ್ಷಗಳಿಂದ ನಿರಂತರವಾಗಿ ಗೆದ್ದಿದ್ದಂಥ ಹಾಸನ ಇದೀಗ congress ತೆಕ್ಕೆಗೆ ಜಾರ್ತಾ ಇದೆ. ಇನ್ನು davanagere, ದಾವಣಗೆರೆಯ ಕಾಂಗ್ರೆಸ್ನ ಪ್ರಭಾ ಮಲ್ಲಿಕಾರ್ಜುನ್ ಮುನ್ನಡೆಯನ್ನ ಸಾಧಿಸ್ತಾ ಇದ್ದಾರೆ. ಅಲ್ಲಿಯೂ ಕೂಡ ಹಾವು ಏಣಿ ಆಟದ ರೀತಿಯಲ್ಲಿ ಹೋಗ್ತಾ ಇತ್ತು. ಆದರೆ ಪ್ರಭಾ ಮಲ್ಲಿಕಾರ್ಜುನ್ ಮುನ್ನಡೆಯಲ್ಲಿ ಹೋಗ್ತಾ ಇದ್ದಾರೆ. ಇನ್ನು ರಾಯಚೂರಿನಲ್ಲಿ ಕಾಂಗ್ರೆಸ್ನ ಕುಮಾರ್ ನಾಯಕ್, ನಿವೃತ್ತ I A S ಅಧಿಕಾರಿಯವರು, ಅವರು ಕೂಡ ಮುನ್ನಡೆಯನ್ನು ಕಾಯ್ದುಕೊಂಡಿದ್ದಾರೆ. ಬೆಂಗಳೂರು ಕೇಂದ್ರದಲ್ಲಿ ಮನ್ಸೂರ್ ಅಲಿ ಖಾನ್ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ಕಲಬುರಗಿಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅಳಿಯ ರಾಧಾಕೃಷ್ಣ ದೊಡ್ಡಮನಿ ಮುನ್ನಡೆಯನ್ನ ಕಾಯ್ದುಕೊಂಡಿದ್ದಾರೆ. ನೋಡ್ತಾ ಇದ್ದೀರಿ, ಅನೇಕ ಕ್ಷೇತ್ರಗಳಲ್ಲಿ ಅನೇಕ ರೀತಿಯ ಪಲ್ಲಟಗಳಾಗಿದ್ದಾವೆ. ಆದರೆ ಫಲಿತಾಂಶವನ್ನ ಇನ್ನಷ್ಟೇ ನಿಖರವಾಗಿ ನೋಡಬೇಕಾಗಿದೆ. ರಾಯಚೂರಿನಲ್ಲಿ ಕಾಂಗ್ರೆಸ್ನ ಕುಮಾರ್ ನಾಯಕ್ ಕುಮಾರ್ ನಾಯಕ್ ನಿವೃತ್ತ I A S ಅಧಿಕಾರಿ, ಮೊದಲ ಬಾರಿಗೆ ಚುನಾವಣಾ ರಾಜಕಾರಣಕ್ಕೆ, ಚುನಾವಣಾ ರಾಜಕಾರಣ ಅನ್ನೋಕ್ಕಿಂತ ರಾಜಕಾರಣ ಪ್ಲಸ್ ಚುನಾವಣಾ ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟಂತ ಕುಮಾರ್ ನಾಯಕ್ ರಾಯಚೂರಿನ congress ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ರು. ಅಲ್ಲಿ ರಾಜಾ ಅಮರೇಶ್ವರ್ ನಾಯಕ್ ಇವರ ಪ್ರತಿಸ್ಪರ್ಧಿಯಾಗಿ ನಿಂತ್ಕೊಂಡಿದ್ರು, ಹಾಲಿ ಸಂಸದರಾಗಿದ್ರು. ಆದರೆ ರಾಜ ಅಮರೇಶ್ವರ್ ನಾಯಕ್ ಎಲ್ಲೋ ಒಂದ್ ಕಡೆ ಆಡಳಿತ ವಿರೋಧಿ ಅಲೆ ಅವರ ಮೇಲೆ ಬಹಳ ದೊಡ್ಡ ಪ್ರಭಾವ ಬೀರಿದೆ ಅಂತ ಕಾಣಿಸುತ್ತೆ. ಕುಮಾರ್ ನಾಯಕ್ ಗೆಲುವಿನ ಹಾದಿ ಸುಗಮವಾಗ್ತಾ ಇದೆ. ರಾಯಚೂರು ಹೇಳಿ ಕೇಳಿ ಈ ಹಿಂದೆಯಿಂದಲೂ ಕೂಡ ಬಹಳ ಕಾಂಗ್ರೆಸ್ನ ಭದ್ರಕೋಟೆ ಅನ್ನೋ ರೀತಿಯಲ್ಲಿ ಇತ್ತು. ಆದರೆ ಕಳೆದ ಬಾರಿ bjp ಯ ರಾಜ ಅಮರೇಶ್ವರ್ ನಾಯಕ್ ಗೆದ್ದ ನಂತರದಲ್ಲಿ ಈ ಬಾರಿ ಏನಾಗುತ್ತೋ ಏನೋ ಅಂತ. ಆದರೆ ಕುಮಾರ್ ನಾಯಕ್ ಮುನ್ನಡೆಯನ್ನ ಸಾಧಿಸಿದ್ದಾರೆ. ಇನ್ನು ಕಲಬುರಗಿ ಎ ಐ ಸಿ ಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರ ಸ್ವಕ್ಷೇತ್ರ ತವರೂರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಸ್ಪರ್ಧೆ ಮಾಡಿದ್ದಂಥ ಕ್ಷೇತ್ರ ಅದು. ಆದರೆ ಕಳೆದ ಬಾರಿ ಉಮೇಶ್ ಜಾಧವ್ ಅಪೋಸಿಟ್.
ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಈಗ ಎಂ ಪಿ ಆಗಿ ಆಯ್ಕೆಯಾಗಿರ್ತಕ್ಕಂಥ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರು, ಅವರ ಆಯ್ಕೆಗೆ ಏನು ಈ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಎರಡು ಪಕ್ಷ bjp ಮತ್ತು ಜೆ ಡಿ ಎಸ್ ಹೊಂದಾಣಿಕೆ ಮಾಡಿಕೊಂಡು ಅದು ಮೂಲ ಕಾರಣ. ಡಾಕ್ಟರ್ ವರ್ಚಸ್ಸು ಅವರು ಈ ಚುನಾವಣೆಯಲ್ಲಿ ಗೆದ್ದಿದ್ದಾರೆ. ಮಂಜುನಾಥ್ನವ್ರು ಹೇಳ್ದಂಗೆ ಶಾಂತಿಯುತವಾಗಿ ಈ ಕ್ಷೇತ್ರ ಮುಂದಿನ ಐದು ವರ್ಷ ಸಮಾಧಾನಕರವಾಗಿ ಡಾಕ್ಟರ್ ಮಂಜುನಾಥ್ ಅವರು ಸಮಾಜಮುಖಿಯಾಗಿ ಒಳ್ಳೆ ಕೆಲಸ ಮಾಡ್ತಾರೆ. ಧನ್ಯವಾದಗಳು.
ಮಾತಾಡೋಣ.
ಅಣ್ಣ ಮಾತಾಡೋಣ.
ಈ ದಿವಸ ಏನ್ ಡಾಕ್ಟರ್ ಸಿ ಎನ್ ಮಂಜುನಾಥ್ ರವರು ಬೆಂಗಳೂರು ಲೋಕಸಭಾ ಕ್ಷೇತ್ರದ ಎಂ ಪಿ ಆಗಿ ಆಯ್ಕೆಯಾಗಿದ್ದಾರೆ. ಆ ಆಯ್ಕೆಗೆ ಶ್ರಮ ಹಾಕಿದಂಥ ಎರಡೂ ಪಕ್ಷದ ನಾಯಕರುಗಳಿಗೆ, ಕಾರ್ಯಕರ್ತರುಗಳಿಗೆ, ಅಭಿಮಾನಿಗಳಿಗೆ, ವೈಯಕ್ತಿಕವಾಗಿ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರ ಹಿತೈಷಿಗಳಿಗೆ ಎಲ್ಲರಿಗೂ ಕೂಡ ನಾವು ಅಭಿನಂದನೆಯನ್ನ ಸಲ್ಲಿಸಲೇಬೇಕು. ಈ ಗೆಲುವು ಈ ಕ್ಷೇತ್ರದ ಪ್ರತಿಯೊಬ್ಬ ಕಾರ್ಯಕರ್ತನ, ಎರಡೂ ಪಕ್ಷದ ಕಾರ್ಯಕರ್ತರ ಗೆಲುವಾಗಿದೆ. ಈ ಕ್ಷೇತ್ರ ಶಾಂತಿಯುತವಾಗಿ ಇನ್ನ ನಡ್ಕೊಂಡು ಹೋಗೋದ್ರಲ್ಲಿ ಅನುಮಾನ ಇಲ್ಲ. ಈ ಕ್ಷೇತ್ರದ ಡಾಕ್ಟರ್ ಸಿ ಎನ್ ಮಂಜುನಾಥ್ರವರು ನಿರಂತರವಾಗಿ ಅವರು ಸಂಸತ್ ಸದಸ್ಯರಾಗಿ ಮುಂದುವರಿಯೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಅವರ ಒಂದು ಕಾರ್ಯ ಕ್ಷೇತ್ರ, ಅವರ ಒಂದು ದಕ್ಷತೆ, ಅವರ ಆಡಳಿತ, ಅವರು ಅವರ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ, ಆಡಳಿತಾಧಿಕಾರಿಯಾಗಿದ್ದ ಸಂದರ್ಭದಲ್ಲಿ ಮಾಡಿದಂಥ ಸೇವೆ ಅನನ್ಯವಾಗಿ ಇವತ್ತು ನಮ್ಮ ಕ್ಷೇತ್ರಕ್ಕೆ ಸಿಗ್ತದೆ. ನಾನು ಇಡೀ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಪ್ರತಿಯೊಬ್ಬ ಮತದಾರರಿಗೂ ಕೂಡ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ತಿಳಿಸಕ್ಕೆ ಇಷ್ಟಪಡ್ತೇನೆ.
ಡಾಕ್ಟರ್ ಮಂಜುನಾಥ್ ಅವರು ಅಭ್ಯರ್ಥಿ ಅಂತ ಹೇಳಿದಾಗಲೇ ಕಾಂಗ್ರೆಸ್ಸಿನ ಸೋಲಿನ ಅರಿವಾಗಿತ್ತು. ಆದರೂ ಕೂಡ ಅಧಿಕಾರ ದರ್ಪದಿಂದ, ಹಣದ ಮದದಿಂದ ಈ ಕ್ಷೇತ್ರವನ್ನು ಗೆಲ್ಲಬೇಕು ಅಂತ ಹೊರಟಿದ್ರು. ಅದಕ್ಕೆ ಸರಿಯಾದ ಉತ್ತರವನ್ನ ಈ ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಮತದಾರರು ಕೊಟ್ಟಿದ್ದಾರೆ. ಬಹುಶಃ ಅವರಿಗೆ ಇದೊಂದು ನೀತಿ ಪಾಠ ಅಂತ ಹೇಳಿದ್ರು ತಪ್ಪಾಗಲಾರ್ದು. ಇನ್ನು ಮುಂದಾದರೂ ಸಾರ್ವಜನಿಕವಾಗಿ ಸ್ಪಂದಿಸಿ ಕೆಲಸ ಮಾಡಬೇಕು. ನಾನು ಅಂತಕ್ಕಂಥದ್ದನ್ನು ಬಿಟ್ಟು ನಾವು ಅಂತಕ್ಕಂಥ ಧೋರಣೆಯಿಂದ.